ಓಕೆ, ಈಗ ಅಭ್ಯಾಸ 8.3ದಾಗ ನಾಲ್ಕನೇ ಥರ ಎರಡನೇದು ಒಂದು ಲೆಕ್ಕ ಕೇಳಿದಾರೆ, ಹೌದಾ? ಏನೈತೆ ಅದು ಲೆಕ್ಕ ಅಂದ್ರೆ 1 plus tan theta plus secant theta, ಇನ್ನೊಂದು ಬ್ರಾಕೆಟ್ದಾಗ ಗುಣಾಕಾರ 1 plus cot theta minus cosec theta. So ಈ ಥರದ ಬಿಡಿಸ್ಬೇಕು ನಾವು. ಇದ್ರ ಬಿಡಿಸಿ ಇದ್ರ ಆಪ್ಷನ್ಸ್ ಕೊಟ್ಟಿದ್ದಾರು A equal to 0, B equal to 1, C equal to 2, D equal to -1. ಇದರಿಂದ ಯಾವುದು ಉತ್ತರ ಆಕೈತೆ ಏನು ಮಾಡ್ಬೇಕು ನಾವು ಕಂಡುಹಿಡಿಬೇಕು. ಇದಕ್ಕೆ ನೋಡಾಕ ಇದು ನಮ್ಗೆ ಒಂದು ಮಾಸ್ ಪ್ರಶ್ನೆ ಅನ್ಸತ್ತೆ, ಆಪ್ಷನ್ಸ್ ಅದಾವು ಬಿಡಿಸ್ಬೇಕಂತೇಳಿ. ಕೆಲವೊಮ್ಮೆ ಏನು ಮಾಡ್ತಾರೋ ಡೈರೆಕ್ಟ್ ಇದನ್ನು ಕೇಳಿಬಿಡ್ತಾರೋ, ಇದು ಬಿಡಿಸ್ರಿ ಅಂತ ಹೇಳ್ತಾರೆ, ಹೌದಾ? ಬಿಡಿಸಿದ ಕೂಡಲೇ 3 ಅಥವಾ 4 ಮಾಸಿಕ ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಅದನ್ನ ಯಾವ ರೀತಿ ಬಿಡಿಸೋದು ನೋಡ್ರಿ. ಸೊ ಕೊಟ್ಟಂಥದ್ದು ಬರ್ಕೊಳ್ಳೋಣ. ಏನು ಕೊಟ್ಟಿದ್ದಾರೋ 1 plus tan theta plus secant theta, ಹೌದಾ? ಇನ್ನೊಂದು ಬ್ರಾಕೆಟ್ದಾಗ 1 plus cot theta minus cosec theta. ಇಂಥ ಲೆಕ್ಕಗಳು ಕೊಟ್ಟದಾಗ ಯಾವತ್ತು ನೆನಪಿಟ್ಕೋರಿ, ಅದು ಟ್ಯಾನ್ ಇರಲಿ, ಕಾಟ್ ಇರಲಿ, ಕೊಸೆಕ್ ಇರಲಿ, ಏನೂ ಇರಲಿ, ಅವೆಲ್ಲ ಏನು ಮಾಡಬೇಕು, ಸೈನ್ ತೀಟಾ ಮತ್ತು ಕಾಸ್ ತೀಟಾದಾಗ ಕನ್ವರ್ಟ್ ಮಾಡ್ಕೊಳ್ಳೋದು. ಪ್ರತಿಯೊಂದನ್ನು ಸೈನ್ ಮತ್ತು ಕಾಸ್ದಾಗ ಕನ್ವರ್ಟ್ ಮಾಡ್ಕೊಳ್ಳೋದು. ಸೊ ಯಾವ ರೀತಿ ಕನ್ವರ್ಟ್ ಮಾಡ್ಕೊಳ್ಳೋದು? ಸೊ ನೀವು ನಡಕ್ಕೊಮ್ಮೆ ನಿಮ್ಗೆ ಫಾರ್ಮುಲಾಗಳು ಬರ್ಸಿನ್ಯ ಇದು ನೋಡಿರಿ, ಹೌದಾ? ಕೊಸೆಕ್ ಇತ್ತಂದ್ರೆ 1 by sine theta, secant ಇತ್ತಂದ್ರೆ 1 by cos theta, ಹೌದಾ? ಆಮೇಲೆ ಟ್ಯಾನ್ ತೀಟಾ ಇತ್ತಂದ್ರೆ ಹೆಂಗೆ ಬರ್ಕೋಬೇಕು, sine theta by cos theta ಬರ್ಕೊಳ್ಬೇಕು. Cot theta ಇದ್ರೆ cos theta by sine theta ಅಂತ ಬರ್ಕೊಳ್ಬೇಕು. ಇವೆಲ್ಲ ಸೂತ್ರ ನಿಮ್ಗೆ ಬಾಪಟಾಕತ್ತಿ ಇದೆ. ಸೊ ಇದನ್ನು ಮಾಡೋಣ ನಾವು, ಅದೇ ರೀತಿಯಾಗಿ ಏನು ಮಾಡೋಣ, ಕನ್ವರ್ಟನ್ನು ಮಾಡೋಣ. ಕನ್ವರ್ಟ್ ಮಾಡಿ ಬಿಡಿಸೋದು ಯಾವುದೇ ಲೆಕ್ಕ ಇರಲ್ಲ, ಅದು ಸೈನ್ ಮತ್ತು ಕಾಸ್ದಾಗ ಇಟ್ಕೊಂಡು ಬಿಡಿಸ್ರಿ ನೀವು, ಈಸಿ ಆಕೈತಿ. ಸೊ ಆ ರೀತಿ ಏನು ಮಾಡೋಣ, ಬಿಡಿಸ್ಕೊ ಅಂತ ತೊಗೊಂಡು. ಸೊ ನೋಡ್ರಿ, ಇದನ್ನು ಬಿಡಿಸಿದಾಗ ಇದು 1 ಪ್ಲಸ್ ಟ್ಯಾನ್ ತೀಟಾ ಹೆಂಗೆ ಬರೀಬೇಕು, sine theta by cos theta, ಹೌದಾ? ಸೆಕೆಂಡ್ ತೀಟಾ ಹೆಂಗೆ ಬರಬೇಕು, 1 ಬೈ ಕಾಸ್ ತೀಟಾ. ಇದು ಮುಗೀತದೆ. ಸೊ ಇನ್ನೊಂದು ಬ್ರಾಕೆಟ್ದಾಗ ಇದು 1 ಪ್ಲಸ್ ಕಾಟ್ ತೀಟಾ ಯಾವ ರೀತಿ ಬರ್ಕೊಳ್ಬೇಕು, cos theta by sine theta. Cos theta ಹೆಂಗೆ ಬರ್ಕೋಬೇಕು, 1 divide by sine theta. So convert ಮಾಡಿದ್ವು ನಾವು. ಇನ್ನು ಸಣ್ಣಗೆ ಏನು ಮಾಡೋದು, ಬಿಡಿಸ್ಕೊ ಅಂತ ಹೋಗೋದು. ಸೊ ನಾವು ಯಾವ ರೀತಿ ಬಿಡಿಸೋದು ಇಲ್ಲಿ ನೋಡಿರಿ. ಸೊ ಇದಕ್ಕೆ ಏನು ಮಾಡೋಣ ನಾವು, ಓರೆ ಗುಣಾಕಾರವನ್ನು ಮಾಡೋಣ, ಹೌದಾ? ಸೊ ನಾವು ಇಲ್ಲಿ ನೋಡಿರಿ, ಸಾರಿ, ಓರೆ ಗುಣಾಕಾರ ಮಾಡೋಕ್ಕಿಂತ ಇಲ್ಲಿ ನೋಡ್ರಿ, ಛೇದ ಎರಡು ಕಡೆ ಒಂದೈತಿ. ನಿಮಗೆ ಹೇಳಿದೆ ನಾನು, ಛೇದ ಎರಡು ಕಡೆ ಒಂದೈತೆ ಅಂದ್ರೆ ಮಾಡಬೇಕು, ಅಂಶ ಏನು ಮಾಡಬೇಕು, ನೇರವಾಗಿ ಕೂಡಿಸ್ಬೇಕು.
ಛೇದಗಳು ಬೇರೆ ಬೇರೆದು ಅಂದ್ರೆ ಅಟೈನ್ ಮಾಡಬೇಕು, ಓರೆ ಗುಣಾಕಾರ ಮಾಡಬೇಕು. ಇಲ್ಲಿ ಛೇದಗಳು ಒಂದದಾವ. ಸೊ ಏನು ಛೇದಗಳು ಒಂದೇ ಐತಿ. ಸೊ ಅಂಶಗಳು ಏನು ಮಾಡಬೇಕು? ನೇರವಾಗಿ ಕೂಡಿಸೋನು. ಇದು ಒಂದಂತ ಇಲ್ಲಿ ಐತಿ, ಇದು ಒನ್ ಪ್ಲಸ್. ಸೊ ಅಂಶಗಳು ಕೂಡಿಸಿದಾಗ ಏನಾಯ್ತದ? ಸೈನ್ ತೀಟಾ ಪ್ಲಸ್ ಒಂದು ಆಯ್ತಾ, ಭಾಗಿಲೆ ಇದೇನು ಉಳಿತು? ಕಾಸ್ ತೀಟಾ. ಛೇದ ಇದಕ್ಕಿದ್ದಂಗೆ ಇದು ಬಕೆಟ್ದ. ಈ ಕಡೆನೂ ಹಂಗೆ ಬಿಡಿಸ್ಕೊಂಡ್ಬಿಡು. ಇಲ್ಲಿ ನೋಡ್ರಿ, ಇದನ್ನ ಬಿಡಿಸಿದ್ರೆ ಛೇದ ಒಂದೈತಿ, ಆದ್ದರಿಂದ ಅಂಶ ಏನು ಮಾಡಬೇಕು? ಕೂಡಿಸ್ಬೇಕು ಅಥವಾ ಕಡಿಬೇಕು. ಸೊ ಕಳಿ ಚಿಹ್ನೆ ಐತಿ, ಕಳೆದ್ಬಿಡು. ಸೊ ಒನ್ ಪ್ಲಸ್ ಇದು ಯಾವ ರೀತಿ ಇಟ್ಕೋಬೇಕು? ಕಾಸ್ ತೀಟಾ ಮೈನಸ್ ಒಂದು ಭಾಗಿಲೆ ಸೈನ್ ತೀಟಾ. ಮುಗೀತು. ಮತ್ತೆ ಬಿಡಿಸ್ಬೇಕು ನಾವಿಲ್ಲಿ, ಹೌದಾ? ಇದೊಂದು ಪದ ಆಯಿತು, ಇದೊಂದು ಪದ ಆಯಿತು. ಸೊ ಇದ್ರ ಕೆಳಗೆ ಯಾವತ್ತು ಒಂದು ಇರ್ತದೆ, ಇದ್ರ ಕೆಳಗೆ ಯಾವತ್ತು ಒಂದು ಇರ್ತದೆ. ಈಗ ನೋಡ್ರಿ, ಛೇದ ಬೇರೆ ಬೇರೆ ಅದು, ಇಲ್ಲಿ ಛೇದ ಬೇರೆ ಬೇರೆ ಅದು. ಸೊ ಓರೆ ಗುಣಾಕಾರ ಮಾಡಬೇಕು. So cos theta into one ಏನ್ರಿ? ಕಾಸ್ ತೀಟಾನ, ಹೌದಾ? ಯಾವುದೋ ಒಂದು ಒಂದರಿಂದ ಗುಣಾಕಾರ ಮಾಡ್ರೆ ಅದ ಬರ್ತೈತೆ ಬೆಲೆ. ಸೊ ಒಂದು ಗುಣಾಕಾರ ಸೈನ್ ತೀಟಾ ಪ್ಲಸ್ ಒನ್ ಏನ್ರಿ? ಸೈನ್ ತೀಟಾ ಪ್ಲಸ್ ಒನ್. ಒಂದರಿಂದ ಏನು ಭಾಗಿಸಿದ್ರು ಅದು ಉತ್ತರ ಬರ್ತದೆ, sine theta plus one. So ಭಾಗಾಕಾರ ಛೇದ ಮಾಡೋಕು ಗುಣಾಕಾರ ಮಾಡಬೇಕು. ಒಂದು ಗುಣಾಕಾರ ಕಾಸ್ ತೀಟಾ ಏನು? Cos theta. So ಅದೇ ರೀತಿ ಈ ಕಡೆದು ಹಂಗೆ ಬಿಡಿಸಿದ್ರೆ ಏನಾಕೈತಿ? ಸೈನ್ ತೀಟಾ ಇಂಟು ಒನ್ ಏನು? Sine theta plus one into ಇದಕ್ಕೆ ಮಾಡಿದ್ರೆ ಕಾಸ್ ತೀಟಾ ಮೈನಸ್ ಒನ್ ಭಾಗಿಲೆ one into sine theta is sine theta. ಮುಗೀತು. ಸೊ ಇಲ್ಲಿ ಸ್ವಲ್ಪ ಏನು ಮಾಡ್ಬೇಕು ನಾವು? ಸ್ವಲ್ಪ ಕನ್ವರ್ಟ್ ಮಾಡಿ ಬರ್ಕೊನು. ಯಾವ ರೀತಿ ಬರ್ಕೊನು? ಇದು ಹೆಂಗಿತ್ಲ, ಈ ಕಡೆ ಪೆಲ್ಲ ಕಾಸ್ ತೀಟಾ ಐತಿ, ಆಮೇಲೆ ಸೈನ್ ತೀಟಾ ಐತಿ, ಈ ಕೂಡ ಹಂಗೆ ಮಾಡೋಣ. ಸೊ ಇದು ಇದಕ್ಕಿದ್ದಂಗೆ ಬರ್ಕೊ, cos theta plus sine theta plus one ಐತಿ, ಭಾಗಿಲೆ ಕಾಸ್ ತೀಟಾ. ಇದಾಯ್ತು. ಇದು ಈಚೆ ಕಡೆ ಬರ್ಕೋದು, ಈಚೆ ಕಡೆ ಬರ್ಕೋಬೋದು. Cos theta plus sine theta ಇದು ಮೈನಸ್ ಒನ್. ಚಿಹ್ನೆಗಳು ಯಾವುದೂ ಚೇಂಜ್ ಆಗಿಲ್ಲ, ಇದಕ್ಕಿದ್ದಂಗೆ ಅದ ನೋಡ್ರಿ. ಸೊ ಇದು ಭಾಗಿಲೆ ಏನ್ರಿ? Sine theta. So ನಾವಿಲ್ಲಿ ಲಕ್ಷ ಕೊಟ್ಟು ನೋಡ್ರೆ ನೀವು ನೋಡ್ರಿ, ಇಲ್ಲೂ ಕೂಡ cos theta plus sine theta ಐತಿ, ಇಲ್ಲಿ ಭೀ cos theta plus sine theta ಐತಿ, ಇಲ್ಲಿ ಪ್ಲಸ್ ಒಂದು ಐತಿ, ಇಲ್ಲಿ ಮೈನಸ್ ಒಂದು ಐತಿ. ಸೊ ಯಾವ ಸೂತ್ರ ರೂಪದಾಗ ಐತಿ ನೋಡ್ರಿ ಅದು? ಏಡ್ದ ಕದ ನೀವು ಕಲ್ತಿರ್ಬೋದು, ಹೌದಾ? ಎ ಪ್ಲಸ್ ಬಿ ಇಂಟು ಇದೇನು? A minus B equal to ಏನು? A square minus B square, A square minus B square, A square minus B square. ಅಂದರೆ ಎ ಜಾಗದಾಗ cos theta plus sine theta, ಬಿ ಜಾಗದಾಗೇನು 1. ಎ ಪ್ಲಸ್ ಬಿ ಇದು ಎ ಮೈನಸ್ ಬಿ. ಸೊ ಅದಕ್ಕೆ ಸೂತ್ರ ಏನೈತ್ರಿ? A square minus B square. So ಈ ರೂಪದಾಗ ಏನು ಮಾಡೋಣ, ಇದನ್ನು ಬರೀನು. ಸೊ ಬರ್ದಾಗ ಏನಾಕೈತಿ? ಎ ಸ್ಕ್ವೇರ್ ಅಂದ್ರೆ ಇದು ಎ ಜಾಗದಾಗ cos theta plus sine theta ಐತಿ, ಅಂದ್ರೆ cos theta plus sine theta bracket square, A square ಐತೆ. ಮೈನಸ್ ಬಿ ಸ್ಕ್ವೇರ್, ಬಿ ಜಾಗದಾಗ ಏನೈತಿ? 1 ಐತಿ. ಸೊ ಬಿ ಸ್ಕ್ವೇರ್. ಸೊ ಭಾಗಿಲೆ ಇದಕ್ಕಿದು ಗುಣಾಕಾರ ಮಾಡಿದಂಗೆ ಆಯ್ತು, A plus B into A minus B, ಇದು ಗುಣಾಕಾರ ಮಾಡಿದ ಅಂಶ ರೀ. ಸೊ ಅದೇ ರೀತಿ ನೋಡೋಕೆ ಛೇದ ಗುಣಾಕಾರ ಮಾಡ್ಬೇಕು. ಛೇದ ಗುಣಾಕಾರ ಮಾಡಿದ್ರೆ ಮತ್ತು cos theta into sine theta, cos theta into sine theta. So ಇನ್ನು ಮತ್ತೆ ನೆಕ್ಸ್ಟ್ ಬಿಡಿಸಿದ್ರೆ ಇದೊಂದು ಸೂತ್ರ ಐತೆ ನೋಡ್ರಿ. ಇದು ಯಾವ ರೀತಿ ರೂಪದಾಗ ಬರಿಬೋದು ನಾವು? ಅದನ್ನು ಕೂಡ ಎಡ್ದು ಕಲ್ತಿದ್ವಿ ನಾವು. A plus B bracket square, A plus B bracket square. ಸೂತ್ರ ಏನು ಹೇಳ್ತೈತದು? A square plus B square plus 2ab plus 2ab. So ಆ ರೂಪದಾಗ ಏನು ಮಾಡೋಣ, ಇದನ್ನು ಬರೆಯೋಣ. ಎ ಸ್ಕ್ವೇರ್, ಎ ಜಾಗದಾಗ ಏನೈತಿ? ಕಾಸ್ ಥೀಟಾ ಐತಿ. ಸೊ ಎ ಸ್ಕ್ವೇರ್ ಅಂದ್ರೆ cos square theta plus B square ಅಂದ್ರೆ ಏನು ರೀ? Sine square theta plus 2ab. So plus 2 A ಅಂದ್ರೆ ಏನು? ಕಾಸ್ ಥೀಟಾ, ಬಿ ಅಂದ್ರೆ ಏನು? Sine theta. ಇದು ಮೈನಸ್ ಒನ್ ಸ್ಕ್ವೇರ್ ಬೆಲೆ ಎಷ್ಟು ರೀ? 1. ಇದು ಒಂದಲೇ ಒಂದು. ಸೊ ಭಾಗಾಕಾರ ಏನು ಉಳಿತಲ್ಲಿ? Cos theta into sine theta. So ನಿತ್ಯ ಸಮೀಕರಣದಾಗ ನಾವು ಸೂತ್ರ ನೋಡಿದ್ದೆವು, ಹೌದಾ? ತ್ರಿಕೋನಮಿತಿ ನಿತ್ಯ ಸಮೀಕರಣದಾಗ ಇಲ್ಲಿ ಐತೆ ನೋಡ್ರಿ, cos square theta plus sine square theta. ಸೂತ್ರ ನೋಡ್ಕೊಂಡೇವು ನಮ್ಗೆ ಐತಿ ನಮಗೆ sine square theta plus cos square theta equal to ಏನು ರೀ? 1. ಇದು ಕೂಡ ಸೂತ್ರ ಬಾಪಟಾಕ ಅಂತ ಹೇಳಿದೆ. ಸೊ ಈ ಸೂತ್ರ ಏನು ಮಾಡ್ಬೇಕು ನಾವಿಲ್ಲಿ ಮತ್ತೆ ಅಪ್ಲೈ ಮಾಡ್ಬೇಕು, sine square theta plus cos square theta. So ಇದ್ರ ಬೆಲೆ ಎಷ್ಟಾಯ್ತು? ಇದ್ರದ್ದು 1 ಆಯ್ತು. ಇದು ಬೆಲೆ ಎಷ್ಟಾಯಿತು? 1 ಆಯಿತು. ಉಳಿತೇನ? Plus 2 cos theta into sine theta minus 1 ಉಳಿತು. ಭಾಗಿಲೆ ಇದ್ದಕ್ಕಿದ್ದ cos theta into sine theta. So ಇಲ್ಲಿ ಮತ್ತೆ ಬಿಡಿಸೋಣ. ಇಲ್ಲಿ ನೋಡ್ರಿ, ಇದು ಪ್ಲಸ್ ಒಂದು ಐತಿ, ಇಲ್ಲಿ ಮೈನಸ್ ಒಂದು ಐತಿ. ಸೊ ಒಂದರ ಒಂದು ಕಳೆದ್ರೇನ್ರಿ 0, ಅಂದರೆ ಕ್ಯಾನ್ಸಲ್ ಮಾಡಿಬಿಡೋಣ. ಸೊ ಉಳಿತೇನ 2 cos theta sine theta ಭಾಗಿಲೆ ಕೆಳಗಿನ ಮತ್ತು ಇದ್ದಕ್ಕಿದ್ದಂಗೆ cos theta into sine theta. So ಈಗೇನು ಮಾಡೋದು, ನೇರವಾಗಿ ಕ್ಯಾನ್ಸಲ್ ಮಾಡೋದು ನೋಡ್ರಿ. ಮ್ಯಾಲೊಂದು ಕಾಸ್ ಥೀಟಾ, ಕೆಳಗೂ ಕಾಸ್ ಥೀಟಾ ರೀ, sine theta sine theta cancel ಆಯ್ತು. ಸೊ ಉಳಿತೇನು ಬರೀ ಇಲ್ಲಿ 2. ಎಷ್ಟು ಬತ್ರಿ? 2. ಹಾಗಾದ್ರೆ ನಮ್ದು ಆಪ್ಷನ್ ಯಾವ್ದಾಯ್ತು ರೀ ಆನ್ಸರಲ್ಲಿ? Option C is the right answer. ನೋಡಿರಿ, ಕೆಳಾಕಿದು 1 ಮಾರ್ಕ್ಸ್ ಪ್ರಶ್ನೆ ಅನ್ಸತಿ, ಅದು ಬಿಡಿಸ್ಕೊಂತ ಹೋದ್ರೆ ಇದು 3 ಅಥವಾ 4 ಮಾರ್ಕ್ಸ್ ಪ್ರಶ್ನೆ ಕೂಡ ಐತಿ. ಇದು ಕೂಡ ಈ ರೀತಿ ನೋಡೋಕು ಬಿಡಿಸ್ಕೊಳ್ಬೇಕು.